ದೊಡ್ಡದಾಗ್ತಾ ಇದೆ ಬಿಡಿಎ ಕೆರೆ ಒತ್ತುವರಿ ಕರ್ಮಕಾಂಡ. ಬೆಂಗಳೂರಲ್ಲಿ ಬಿಡಿಎ ನುಂಗಿರುವಂತ ಒಟ್ಟು ಕೆರೆಗಳ ಸಂಖ್ಯೆ ಎಷ್ಟು ಗೊತ್ತಾ? News 18 ನಲ್ಲಿ ಬಿಡಿಎ ಅಕ್ರಮ ಕೆರೆ ಒತ್ತುವರಿಯ ಪಾರ್ಟ್ 2. ಅಂದ್ರೆ ನಿನ್ನೆನೂ ಕೂಡ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ವಿ, ಮೊನ್ನೆನೂ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಅದರ ಮುಂದುವರೆದ ಭಾಗ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಬಿಡಿಎ ಬಗ್ಗೆ ಮೊನ್ನೆ ತೋರಿಸ್ತಾ ಇದ್ವಿ, ಬರೀ 23 ಕೆರೆ ಅಲ್ಲ. ಮೊನ್ನೆ ತೋರಿಸ್ತಾ ಇದ್ದಂತ ಲೆಕ್ಕದ ಪ್ರಕಾರ 2013-14ರಲ್ಲಿ ಒಂದೇ ಬಾರಿಗೆ 23 ಕೆರೆಯನ್ನ ನುಂಗಿತ್ತು ಬಿಡಿಎ. ನುಂಗ್ ನೀರು ಕುಡಿದು ಮಾರಾಟ ಮಾಡಿ ದುಡ್ಡನ್ನ ತಗೊಂಡಿದ್ರು. ಇದುವರೆಗೆ ಅಕ್ರಮವಾಗಿ 46 ಕೆರೆ ಒತ್ತುವರಿ ಆಗಿದೆ. ಈ ಬಹುಪಾಲು ಬೆಂಗಳೂರನ್ನ ನುಂಗಿರುವಂತದ್ರಲ್ಲಿ ಕ್ರೆಡಿಟ್ ಮೈನ್ ಆಗಿ ಹೋಗ್ಬೇಕಾಗಿರುವಂತದ್ದು ಅಂದ್ರೆ ಬಿಡಿಎಗೆ, ಬೆಂಗಳೂರಿನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ. ಬೆಂಗಳೂರನ್ನ ಹೆಂಗ್ ಅಭಿವೃದ್ಧಿ ಮಾಡಿದ್ದಾರೆ ಈ ಪ್ರಾಧಿಕಾರದವರು ಅಂದ್ರೆ ಹಿಂಗೇನೆ ಕೆರೆ ಒತ್ತುವರಿ ಮಾಡಿದೆ ಬಿಡಿಎ. ಬಿಡಿಎನಿಂದ 46 ಕೆರೆಗಳ 1300ಕ್ಕೂ ಹೆಚ್ಚು ಎಕರೆ ಒತ್ತುವರಿ ಆಗಿದೆ. ಬೆಂಗಳೂರು ದಕ್ಷಿಣದಲ್ಲೇ 23,835 ಸೈಟು ಹಂಚಿದೆ ಬಿಡಿಎ. ಕೆಲವೆಡೆ ಸೈಟ್ ನಿರ್ಮಿಸಿ ಹಂಚಿಕೆ ಮಾಡುವಂಥದ್ದು ಬಾಕಿ ಇದೆ. ಬಿಡಿಎ ತನ್ನ ಇತಿಹಾಸದಲ್ಲಿ 76,000 ನಿವೇಶನವನ್ನ ಹಂಚಿರುವಂಥದ್ದು. ಎಲ್ಲ ನುಂಗ್ ನೀರು ಕುಡ್ದಿರುವಂಥದ್ದೇ. ಕೆರೆಗಳನ್ನು ಒತ್ತುವರಿ ಮಾಡ್ಕೊಳ್ಳೋದು, ಅದನ್ನ ಲೇಔಟ್ ಮಾಡೋದು, ಸೈಟ್ಗಳನ್ನು ಮಾಡಿ ಹಂಚೋದು, ಇದೇ ಕೆಲಸ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ್ದು. ಈ ರೀತಿಯಾಗಿ ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ ಬಿಡಿಎನವರು. ಕೆರೆ ಜಾಗದಲ್ಲಿ ಅತಿ ಹೆಚ್ಚು ಸೈಟ್ ಅನ್ನ ನಿರ್ಮಿಸಿದೆ ಬಿಡಿಎ. ನಿರ್ಜೀವ ಕೆರೆ ಅಂತ ಸಬೂಬನ್ನ ನೀಡಿ ಲೇಔಟ್ ನಿರ್ಮಾಣ ಮಾಡಲಾಗಿದೆ. ಬಿಡಿಎ ಒತ್ತುವರಿಯಿಂದ ಸಾಮಾನ್ಯರಿಗೆ ನರಕ ದರ್ಶನ. ಬಿಡಿಎ ಕೊಟ್ಟಿದ್ದಲ್ವಾ, ನಂಬಿಕೆ ಮೇಲೆ ತಗೊಂಡ್ರು. ಇನ್ಯಾರನ್ನ ನಂಬ್ತಾರೆ? ಬಿಡಿಎನೇ ಅಧಿಕೃತವಾಗಿ ಇದು ಲೇಔಟ್ ಅಪ್ಪ, ಇದು ಸೈಟ್ ಅಪ್ಪ, ಇದು ತಗೊಂಬೋದಪ್ಪ, ನೀನ್ ಮನೆ ಕಟ್ಕೊಬೋದು, ಏನ್ ಪ್ರಾಬ್ಲಮ್ ಇರಲ್ಲ ಅಂತ ಅವರೇ ಒಂದು ಅಧಿಕೃತವಾಗಿ ಕೊಟ್ಟಾದ್ಮೇಲೆ ಜನ ತಗೊಳ್ತಾರೆ. ಆದ್ರೆ ಇವತ್ತು ಸರ್ಕಾರ ಒತ್ತುವರಿ ತೆರವು ಮಾಡ್ತಾ ಇದೆಯಲ್ಲ, ಬರೀ ಜನಸಾಮಾನ್ಯರದ್ದು ಮಾತ್ರ ತಪ್ಪು ಅನ್ನುವ ರೀತಿಯಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿರುವಂಥದ್ದು. ಅದು ಆರಂಭದ ಶೂರತ್ವ ಅಲ್ಲೇ ಸೈಲೆಂಟ್ ಆಗಿದೆ.